ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ಕಲಿಕಾಫಲ 6 ಮತ್ತು 7ಕ್ಕೆ ಸಂಬಂಧಿಸಿದಂತೆ ಒಂದಿಷ್ಟು ಅಭ್ಯಾಸ ಹಾಳೆಗಳ ಕುರಿತು ನೋಡೋಣ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದೆ ಅಂತ ಅನಿಸಿದರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋತೀರಾ? ಕಲಿಕಾ ಫಲ 6 ಇದೇನು ಹೇಳುತ್ತೆ? ಕೊಟ್ಟಿರುವ ಪದಗಳ ಅಕ್ಷರಗಳಿಂದ ಅರ್ಥಗರ್ಭಿತ ಹೊಸ ಪದಗಳನ್ನು ರಚಿಸುವರು. ಈ ಒಂದು ಕಲಿಕಾ ಫಲವನ್ನು ಆಧಾರವಾಗಿಟ್ಟುಕೊಂಡು ಬೇರೆ ಬೇರೆ ಚಿಕ್ಕ ಚಿಕ್ಕ ಕಥೆಗಳ ಮೂಲಕ ಮಕ್ಕಳನ್ನು ಯಾವ ರೀತಿಯಾಗಿ ಈ ಒಂದು ಚಟುವಟಿಕೆಯಲ್ಲಿ ತೊಡಸ್ಕೋಬಹುದು ಅಂತ ನೋಡೋಣ. ಮೊದಲನೇ ಒಂದು ಅಭ್ಯಾಸ ಹಾಳೆ, ರಾಜುವಿನ ಜಾಣತನ. ಇಲ್ಲಿ ನೋಡಿ, ರಾಜು ಮತ್ತು ಅವನ ಗೆಳೆಯ ಪೀಟರ್ ಕಾಡಿನಲ್ಲಿ ದಾರಿ ತಪ್ಪಿದರು. ಪೀಟರ್ ಗಾಬರಿಗೊಂಡನು, ಆದರೆ ರಾಜು ಧೈರ್ಯ ಕಳೆದುಕೊಳ್ಳಲಿಲ್ಲ. ಅವನು ಸೂರ್ಯನನ್ನು ನೋಡಿ ದಿಕ್ಕು ಗುರುತಿಸಿದನು. ನಂತರ ಇಬ್ಬರೂ ಸುರಕ್ಷಿತವಾಗಿ ಊರು ತಲುಪಿದರು. ಇಲ್ಲಿ ಒಂದು ನೀತಿ ಏನು ಹೇಳುತ್ತೆ? ಕಷ್ಟಕಾಲದಲ್ಲಿ ಜಾಣತನ ಮತ್ತು ಧೈರ್ಯ ನಮ್ಮನ್ನು ಕಾಪಾಡುತ್ತದೆ. ಈ ರೀತಿಯಾಗಿ ಒಂದು ಚಿಕ್ಕ ಕಥೆಯನ್ನು ಮಕ್ಕಳಿಗೆ ಓದಕ್ಕೂ ಕೊಡ್ಬೋದು, ಅಥವಾ ನಾವೇ ಅವರಿಗೆ ಈ ಕಥೆಯನ್ನು ಹೇಳಿ. ಇಲ್ಲಿ ಅಕ್ಷರ ಜೋಡಿಸಿ ಪದ ರಚಿಸುವೆ. ಇಲ್ಲಿ ಒಂದಿಷ್ಟು ಅಕ್ಷರಗಳನ್ನು ನಾವು ಕೊಡಬೇಕು. ಅಂದರೆ ವಿದ್ಯಾರ್ಥಿಗಳು ಕಥೆಯನ್ನು ಓದಿದ ನಂತರ ಶಿಕ್ಷಕರು ಈ ಕೆಳಗಿನ ಕೋಷ್ಟಕವನ್ನು ಕಪ್ಪು ಹಲಗೆಯ ಮೇಲೆ ಬರೆದು ಕೊಟ್ಟಿರುವ ಅಕ್ಷರಗಳನ್ನು ಸರಿಯಾಗಿ ಹೊಂದಿಸಿ ಅರ್ಥಗರ್ಭಿತ ಪದಗಳನ್ನು ರಚಿಸುವಂತೆ ಮಕ್ಕಳಿಗೆ ಹೇಳುವುದು. ಇಲ್ಲೊಂದು ಉದಾಹರಣೆ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಗೆ, ಕ, ದ, ಜ, ಗ ಪಕ್ಕದಲ್ಲಿ ರ, ರೆ, ಜಿ, ಳಿ, ಗೆ ಈ ರೀತಿಯಾಗಿ ಅಕ್ಷರಗಳನ್ನು ಬರೆದು ಮಕ್ಕಳನ್ನು ಹೊಂದಿಸಬೇಕು. ಒಂದು ಅರ್ಥಗರ್ಭಿತವಾದ ಪದ ಬರುವಂತೆ ಎರಡು ಅಕ್ಷರಗಳನ್ನು ಹೊಂದಿಸಬೇಕು. ಉದಾಹರಣೆ ಗೆರೆ ಅಂತ ಕೊಟ್ಟಿದ್ದಾರೆ. ಈ ರೀತಿಯಾಗಿ ಕಲಿಕಾ ಫಲ 6ರ ಒಂದು ಚಟುವಟಿಕೆ ನಾವು ನೋಡಿದ್ವಿ. ಕಲಿಕಾ ಫಲ 6ಕ್ಕೆ ಸಂಬಂಧಿಸಿದಂತೆ ಎರಡನೇ ಚಟುವಟಿಕೆ ಗಿಡದ ಕನಸು. ಒಂದು ಪುಟ್ಟ ಮಾವಿನ ಸಸಿ ಇತ್ತು. ಅದು ಸೂರ್ಯನ ಬೆಳಕು ಮತ್ತು ಮಳೆಗಾಗಿ ಕಾಯುತ್ತಿತ್ತು. ರಾಮು ಪ್ರತಿದಿನ ಅದಕ್ಕೆ ನೀರು ಹಾಕಿ ಕಸಕಡ್ಡಿ ತೆಗೆದು ಆರೈಕೆ ಮಾಡುತ್ತಿದ್ದ. ಗಿಡ ಬೆಳೆದು ದೊಡ್ಡ ಮರವಾಯಿತು. ಆ ಮರದಲ್ಲಿ ಹಣ್ಣುಗಳು ಬಿಟ್ಟವು, ಹಕ್ಕಿಗಳು ಗೂಡು ಕಟ್ಟಿದವು. ರಾಮು ಇದನ್ನೆಲ್ಲ ನೋಡಿ ಖುಷಿಪಟ್ಟ. ಹೀಗೆ ಗಿಡದ ಕನಸು ನನಸಾಯಿತು. ಈ ಒಂದು ಕಥೆಯನ್ನು ಮಕ್ಕಳು ಓದಿದ ನಂತರ ಇಲ್ಲಿ ಅಕ್ಷರ ಜೋಡಿಸಿ ಪದ ರಚಿಸುವೆ. ಯಾವ ರೀತಿಯಾಗಿ? ವಿದ್ಯಾರ್ಥಿಗಳು ಕಥೆಯನ್ನು ಓದಿದ ನಂತರ ಶಿಕ್ಷಕರು ಈ ಕೆಳಗಿನ ಕೋಷ್ಟಕವನ್ನು ಕಪ್ಪು ಹಲಗೆಯ ಮೇಲೆ ಬರೆದು ಕೊಟ್ಟಿರುವ ಅಕ್ಷರಗಳನ್ನು ಸರಿಯಾಗಿ ಹೊಂದಿಸಿ ಅರ್ಥಗರ್ಭಿತ ಪದಗಳನ್ನು ರಚಿಸುವಂತೆ ವಿದ್ಯಾರ್ಥಿಗಳಿಗೆ ಹೇಳುವುದು. ನೋಡಿ, ಮೊದಲನೇ ಒಂದು ಚಟುವಟಿಕೆ ಏನಿತ್ತು? ಎರಡು ಬೇರೆ ಬೇರೆಯಾಗಿ ಅಕ್ಷರಗಳನ್ನು ಬರೆದು ಅದರಲ್ಲಿ ಅರ್ಥಗರ್ಭಿತ ಪದ ಬರುವಂತೆ ಅಕ್ಷರಗಳನ್ನು ಹೊಂದಿಸಬೇಕಿತ್ತು. ಇಲ್ಲಿ ಅಕ್ಷರಗಳನ್ನು ಹಿಂದೆ ಮುಂದೆ ಆಗಿ ಕೊಟ್ಟಿದ್ದಾರೆ. ಮಕ್ಕಳು ಅದನ್ನು ಸರಿ ಮಾಡಿಕೊಂಡು ಒಂದು ಅರ್ಥಗರ್ಭಿತ ಪದ ಬರೋ ಥರ ಮಾಡೋದು.
ಆರನೇ ಕಲಿಕಾ ಫಲಕ್ಕೆ ಸಂಬಂಧಿಸಿದಂತೆ ಮೂರನೇ ಒಂದು ಚಟುವಟಿಕೆ, ಕುಟುಂಬದ ಸಮಯ. ಒಬ್ಬ ವ್ಯಾಪಾರಿಗೆ ಕೆಲಸದಲ್ಲಿಯೇ ಹೆಚ್ಚು ಸಮಯ ಕಳೆಯಬೇಕಾಗಿತ್ತು. ಅವನ ಮಗ ಅವನೊಂದಿಗೆ ಆಟವಾಡಲು ಬಯಸುತ್ತಿದ್ದ. ಒಂದು ದಿನ ವ್ಯಾಪಾರಿ ತನ್ನ ಕೆಲಸವನ್ನು ಬೇಗ ಮುಗಿಸಿ ಮಗನೊಂದಿಗೆ ಉದ್ಯಾನವನಕ್ಕೆ ಹೋದನು. ಇಬ್ಬರೂ ಸಂತೋಷದಿಂದ ಆಟವಾಡಿದರು. ಆ ದಿನ ವ್ಯಾಪಾರಿಗೆ ತನ್ನ ಕುಟುಂಬದೊಂದಿಗೆ ಕಳೆಯುವ ಸಮಯ ಎಷ್ಟು ಮುಖ್ಯ ಎಂದು ತಿಳಿಯಿತು. ಈ ಒಂದು ಕಥೆಯನ್ನು ಓದಿದ ನಂತರ ಮಕ್ಕಳಿಗೆ ಚಟುವಟಿಕೆ, ಪದಗಳನ್ನು ಪೂರ್ಣಗೊಳಿಸಿ. ಮಕ್ಕಳು ಕಥೆಯನ್ನು ಓದಿದ ನಂತರ ಶಿಕ್ಷಕರು ಈ ಕೆಳಗಿನ ಕೋಷ್ಟಕವನ್ನು ಕಪ್ಪು ಹಲಗೆಯ ಮೇಲೆ ಬರೆಯುವುದು. ಕೊಟ್ಟಿರುವ ಪದಗಳಲ್ಲಿ ಬಿಟ್ಟು ಹೋದ ಅಕ್ಷರಗಳನ್ನು ತುಂಬಿ ಸರಿಯಾದ ಪದವನ್ನು ಪೂರ್ಣಗೊಳಿಸಲು ಮಕ್ಕಳಿಗೆ ಹೇಳುವುದು. ಇಲ್ಲಿ ನೋಡಿ, ವ್ಯಾ ಡ್ಯಾಶ್ ರಿ. ಇಲ್ಲಿ ವ್ಯಾ ಡ್ಯಾಶ್ ರಿ. ಮಕ್ಕಳು ಈ ಒಂದು ಕಥೆಯನ್ನು ಓದಿ ಅರ್ಥವಾದಾಗ ಮಕ್ಕಳಿಗೆ ಅಲ್ಲಿ ಗೊತ್ತಾಗುತ್ತೆ, ಅಲ್ಲಿ ಡ್ಯಾಶ್ ಇರುವಲ್ಲಿ ಪಾ ತುಂಬಬೇಕು, ಆವಾಗ ಅದು ವ್ಯಾಪಾರಿ ಅನ್ನೋ ಪದ ಆಗುತ್ತೆ. ಈ ರೀತಿಯಾಗಿ ಚಟುವಟಿಕೆಯನ್ನು ಮಾಡ್ಬೋದು. ನಾಲ್ಕನೇ ಚಟುವಟಿಕೆ, ಕಪ್ಪೆಗಳು ಮತ್ತು ಬಾವಿ. ಎರಡು ಕಪ್ಪೆಗಳು ಆಟವಾಡುತ್ತಾ ಆಕಸ್ಮಿಕವಾಗಿ ಆಳವಾದ ಬಾವಿಗೆ ಬಿದ್ದವು. ಬೇರೆ ಕಪ್ಪೆಗಳು ಬಾವಿಯ ಬಳಿ ಬಂದು ನೀವು ಪ್ರಯತ್ನಿಸಿದರೆ ಅಲ್ಲಿಂದ ಹೊರಬರಲು ಸಾಧ್ಯವಿದೆ ಎಂದು ಪ್ರೋತ್ಸಾಹಿಸಿದವು. ಆಗ ಬಾವಿಯೊಳಗಿರುವ ಕಪ್ಪೆಗಳು ನಿಧಾನವಾಗಿ ಬಾವಿಯ ಗೋಡೆ ಏರುತ್ತಾ ಬಾವಿಯಿಂದ ಹೊರಬಂದವು. ಇಲ್ಲಿ ಯಾವ ರೀತಿಯಾಗಿ ಚಟುವಟಿಕೆ ಈ ಕಥೆಯನ್ನು ಓದಿದ ನಂತರ? ಮಕ್ಕಳು ಕಥೆಯನ್ನು ಓದಿದ ನಂತರ ಶಿಕ್ಷಕರು ಈ ಕೆಳಗಿನ ಕೋಷ್ಟಕವನ್ನು ಕಪ್ಪು ಹಲಗೆಯ ಮೇಲೆ ಬರೆದು ಮಕ್ಕಳಿಗೆ ಕಥೆಯಲ್ಲಿ ಬರುವ ಪದಗಳನ್ನು ಮಾತ್ರ ಓದಿ ಆ ಪದಗಳಿಗೆ ಸ್ವಂತವಾಗಿ ವಾಕ್ಯ ರಚಿಸಿ ಹೇಳುವಂತೆ ಹೇಳುವುದು. ಇಲ್ಲಿ ಕೇವಲ ಕಥೆಯಲ್ಲಿ ಬಂದಿರುವಷ್ಟು ಶಬ್ದಗಳನ್ನು ತೆಗೆದುಕೊಂಡು ಆ ಶಬ್ದಗಳನ್ನು ಬಳಸಿ ಮಕ್ಕಳು ಸ್ವಂತ ವಾಕ್ಯವನ್ನು ರಚಿಸ್ಕೋಬೇಕು. ಐದನೇ ಚಟುವಟಿಕೆ, ಆಮೆಯ ಓಟ. ಒಂದು ಮೊಲ ತನ್ನ ವೇಗದ ಬಗ್ಗೆ ಹೆಮ್ಮೆ ಪಟ್ಟುಕೊಂಡು ಆಮೆಯೊಂದಿಗೆ ಓಟದ ಸ್ಪರ್ಧೆಗಿಳಿಯಿತು. ಮೊಲ ವೇಗವಾಗಿ ಓಡಿ ಬಹಳ ಮುಂದೆ ಬಂದಿತು. ಆಮೆ ಹಿಂದೆ ಉಳಿಯಿತು. ಮೊಲವು ಆಮೆ ಬರುವಷ್ಟರಲ್ಲಿ ಸ್ವಲ್ಪ ವಿಶ್ರಾಂತಿ ಪಡೆಯುತ್ತೇನೆ ಎಂದುಕೊಂಡು ಮಲಗಿತು. ಆದರೆ ಆಮೆ ನಿಧಾನವಾಗಿ ನಡೆಯುತ್ತಲೇ ಇತ್ತು. ಮೊಲ ಎಚ್ಚರಗೊಳ್ಳುವಷ್ಟರಲ್ಲಿ ಅದು ಗುರಿ ಮುಟ್ಟಿತು. ಈ ಒಂದು ಕಥೆಯನ್ನು ಓದಿದ ನಂತರ ಚಟುವಟಿಕೆ, ಮಕ್ಕಳು ಕಥೆಯನ್ನು ಓದಿದ ನಂತರ ಶಿಕ್ಷಕರು ಈ ಕೆಳಗಿನ ಕೋಷ್ಟಕವನ್ನು ಕಪ್ಪು ಹಲಗೆಯ ಮೇಲೆ ಬರೆಯುವುದು. ಕಥೆಯಲ್ಲಿ ಬರುವ ಪದಗಳನ್ನು ತಪ್ಪಾಗಿ ಕೊಡಲಾಗಿದೆ. ಆ ಅಕ್ಷರಗಳಿಂದ ಅರ್ಥಗರ್ಭಿತ ಹೊಸ ಪದಗಳನ್ನು ರಚಿಸುವಂತೆ ಮಕ್ಕಳಿಗೆ ಹೇಳುವುದು. ಇಲ್ಲಿ ನೋಡಿ, ಕಥೆಯಲ್ಲಿ ಬಂದಿರುವಂತಹ ಕೆಲವೊಂದು ಶಬ್ದಗಳನ್ನು ತೆಗೆದುಕೊಂಡು ಆ ಶಬ್ದಗಳನ್ನು ತಪ್ಪಾಗಿ ಬರೆದು ಮಕ್ಕಳು ಆ ಶಬ್ದಗಳನ್ನು ಸರಿಯಾಗಿ ಬರೆಯುವಂತೆ ಅವರಿಗೆ ಚಟುವಟಿಕೆಯನ್ನು ನೀಡೋದು. ಆರನೇ ಒಂದು ಚಟುವಟಿಕೆಯನ್ನು ನೋಡೋಣ, ಸ್ವಚ್ಛತೆ. ಚಿಂಟು ತನ್ನ ಸ್ನೇಹಿತರೊಂದಿಗೆ ಉದ್ಯಾನವನದಲ್ಲಿ ಆಟವಾಡುತ್ತಿದ್ದನು. ಅವನು ಚಾಕ್ಲೇಟ್ ತಿಂದು ಅದರ ಹಾಳೆಯನ್ನು ನೆಲದ ಮೇಲೆ ಎಸೆದನು. ಅದನ್ನು ನೋಡಿದ ಅವನ ಸ್ನೇಹಿತ ಅರುಣ್, ಚಿಂಟು, ಕಸವನ್ನು ಕಸದ ಬುಟ್ಟಿಗೆ ಹಾಕು, ಇದು ನಮ್ಮ ಉದ್ಯಾನವನ, ಇದನ್ನು ಸ್ವಚ್ಛವಾಗಿಟ್ಟುಕೊಳ್ಳುವುದು ನಮ್ಮೆಲ್ಲರ ಜವಾಬ್ದಾರಿ ಎಂದನು. ಚಿಂಟು ತಕ್ಷಣವೇ ಕಸವನ್ನು ಕಸದ ಬುಟ್ಟಿಗೆ ಎಸೆದನು. ಇಲ್ಲಿ ಚಟುವಟಿಕೆ 1, ಪದಗಳ ವರ್ಗೀಕರಣ. ಮಕ್ಕಳು ಕಥೆಯನ್ನು ಓದಿದ ನಂತರ ಶಿಕ್ಷಕರು ಈ ಕೆಳಗಿನ ಕೋಷ್ಟಕವನ್ನು ಕಪ್ಪು ಹಲಗೆಯ ಮೇಲೆ ಬರೆಯುವುದು. ನಂತರ ಆ ಪದಗಳನ್ನು ಸರಿಯಾದ ಕ್ರಮದಲ್ಲಿ ಬರೆಯುವಂತೆ ಮಕ್ಕಳಿಗೆ ಹೇಳುವುದು.
ಇಲ್ಲಿ ನೋಡಿ, ಶಬ್ದಗಳನ್ನು ಕೊಟ್ಟಿದ್ದಾರೆ. ಮಕ್ಕಳು ಆ ಶಬ್ದವನ್ನು ಸರಿಯಾದ ಕ್ರಮದಲ್ಲಿ ಬರಿಬೇಕು. ಇದೇ ಒಂದು ಕಥೆಯ ಮೇಲೆ ಎರಡನೇ ಚಟುವಟಿಕೆ ನೋಡೋಣ. ಶಿಕ್ಷಕರು ಕಪ್ಪು ಹಲಗೆಯ ಮೇಲೆ ಕೆಳಗಿನ ಪದನಕ್ಷೆಯನ್ನು ಬರೆದು ಮಕ್ಕಳಿಗೆ ಪದ ರಚಿಸುವಂತೆ ಹೇಳುವುದು. 2 ಅಕ್ಷರದ ಪದಗಳನ್ನು ರಚಿಸುವುದು. ಇಲ್ಲಿ ನೋಡಿ, ಕ ಅಂತ ಕೊಟ್ಟಿದ್ದಾರೆ. ಕ ಅಕ್ಷರದಿಂದ ಪ್ರಾರಂಭವಾಗುವ ಎರಡೇ ಎರಡು ಅಕ್ಷರದ ಪದಗಳನ್ನು ರಚನೆ ಮಾಡೋದು. ನೆಕ್ಸ್ಟು 3 ಅಕ್ಷರದ ಪದಗಳನ್ನು ರಚಿಸುವುದು. ಉದಾಹರಣೆ ಕೊಟ್ಟಿದ್ದಾರೆ. ಮದಿಂದ ಪ್ರಾರಂಭವಾಗುವಂತಹ ಅವರಿಗೆ ಗೊತ್ತಿರುವಂತಹ 3 ಅಕ್ಷರದ ಪದ ಬರೀತಾ ಹೋಗಬೇಕು. ಕಲಿಕಾ ಫಲ 6ಕ್ಕೆ ಸಂಬಂಧಿಸಿದಂತೆ ಈ ರೀತಿಯಾಗಿ ನೋಡಿ, ನಾವು ಚಿಕ್ಕ ಚಿಕ್ಕ ಕಥೆಗಳ ಮೂಲಕ ಆ ಒಂದು ಕಲಿಕಾ ಫಲಕ್ಕೆ ಸಂಬಂಧಿಸಿದಂತಹ ಚಟುವಟಿಕೆಗಳನ್ನು ಮಾಡ್ತಾ ಹೋದಾಗ ಆ ಕಥೆ ಮಕ್ಕಳನ್ನು ಸೆಳೆಯುತ್ತೆ. ಅದೇ ರೀತಿಯಾಗಿ ಕಥೆಯಿಂದ ಮಕ್ಕಳು ನೀತಿಯನ್ನು ತಿಳ್ಕೊಳ್ಳೋದ್ರ ಜೊತೆಗೆ ಮೌಲ್ಯಗಳನ್ನು ತಿಳ್ಕೊಳ್ಳೋದರ ಜೊತೆಗೆ ನಾವು ಚಟುವಟಿಕೆಯನ್ನು ಮಾಡ್ತಾ ಈ ಒಂದು ಕಲಿಕಾ ಫಲವನ್ನು ನಾವು ಸಾಧಿಸ್ಕೋಬಹುದು. ನಂತರ ಇವಾಗ 7ನೇ ಕಲಿಕಾ ಫಲದ ಮೇಲೆ ಯಾವ ರೀತಿಯಾಗಿ ಚಟುವಟಿಕೆ, ಬೇರೆ ಬೇರೆ ರೀತಿಯಾದ ಚಟುವಟಿಕೆ ಮಾಡ್ತಾ ಹೋಗ್ಬೋದು ಅಂತ ನೋಡೋಣ. ಕಲಿಕಾ ಫಲ 7, ವಯೋಮಾನಕ್ಕೆ ಸೂಕ್ತವಾದ 6ರಿಂದ 8 ವಾಕ್ಯಗಳ ಸರಳ ಪದಗಳೊಂದಿಗಿನ ಪರಿಚಿತವಲ್ಲದ ಪಠ್ಯವನ್ನು ಗ್ರಹಿಸಿ ಸ್ಪಷ್ಟತೆ ಮತ್ತು ನಿರರ್ಗಳತೆಯೊಂದಿಗೆ ಓದುವರು. ಸಹಬಾಳ್ವೆ. ಒಂದು ದಟ್ಟವಾದ ಕಾಡಿನಲ್ಲಿ ಒಂದು ದೊಡ್ಡ ಮರವಿತ್ತು. ಆ ಮರದ ಮೇಲೆ ಒಂದು ಪುಟ್ಟ ಹಕ್ಕಿ ವಾಸಿಸುತ್ತಿತ್ತು. ಪ್ರತಿದಿನ ಬೆಳಗ್ಗೆ ಹಕ್ಕಿ ಮಧುರವಾದ ಹಾಡನ್ನು ಹಾಡುತ್ತಿತ್ತು. ಕಾಡಿನ ಇತರ ಪ್ರಾಣಿಗಳು ಆ ಹಾಡನ್ನು ಕೇಳಲು ಬರುತ್ತಿದ್ದವು. ಹಕ್ಕಿಯು ತನ್ನ ಗೂಡಿನಲ್ಲಿ ಚಿಕ್ಕ ಮೊಟ್ಟೆಗಳನ್ನು ಇಟ್ಟಿತ್ತು. ಮರವು ಹಕ್ಕಿಗೆ ಮತ್ತು ಅದರ ಮೊಟ್ಟೆಗಳಿಗೆ ಆಶ್ರಯ ನೀಡಿತ್ತು. ಹಕ್ಕಿ ಮತ್ತು ಮರ ಸಹಬಾಳ್ವೆಯಿಂದ ಜೀವನ ಮಾಡುತ್ತಿದ್ದವು. ಇಲ್ಲಿ ಚಟುವಟಿಕೆ ನೋಡಿ, ಸಜಾತಿ ಮತ್ತು ವಿಜಾತಿ ಒತ್ತಕ್ಷರಗಳು. ಮಕ್ಕಳು ಕಥೆಯನ್ನು ಓದಿದ ನಂತರ ಕಥೆಯಲ್ಲಿರುವ ಸಜಾತಿ ಮತ್ತು ವಿಜಾತಿ ಒತ್ತಕ್ಷರಗಳ ಪದಗಳನ್ನು ಗುರುತಿಸಿ ಅವುಗಳನ್ನು ಓದುವರು. ಉದಾಹರಣೆ ನೋಡಿ, ಸಜಾತಿ ಒತ್ತಕ್ಷರ ಹಕ್ಕಿ, ವಿಜಾತಿ ಒತ್ತಕ್ಷರ ಆಶ್ರಯ. ಈ ರೀತಿಯಾಗಿ ಕಥೆಯಲ್ಲಿ ಬರುವಂತಹ ಸಜಾತಿ ಮತ್ತು ವಿಜಾತಿ ಒತ್ತಕ್ಷರಗಳನ್ನು ಮಕ್ಕಳು ಗುರುತಿಸೋದು. ಎರಡನೇ ಚಟುವಟಿಕೆ ನೋಡೋಣ, ಸ್ವಚ್ಛ ಗಾಳಿ. ದಿನದಿಂದ ದಿನಕ್ಕೆ ಎರಡನೇ ಚಟುವಟಿಕೆ ನೋಡೋಣ, ಸ್ವಚ್ಛ ಗಾಳಿ. ದಿನದಿಂದ ದಿನಕ್ಕೆ ವಾಹನಗಳಿಂದ ಬರುವ ಹೊಗೆ ಹೆಚ್ಚಾಗುತ್ತಿತ್ತು. ಇದನ್ನು ಕಡಿಮೆ ಮಾಡಲು ಶಾಲಾ ಮಕ್ಕಳು ಸೈಕಲ್ ತುಳಿದುಕೊಂಡು ಅಥವಾ ನಡೆದುಕೊಂಡು ಶಾಲೆಗೆ ಹೋಗಲು ಪ್ರಾರಂಭಿಸಿದರು. ಇದರಿಂದ ಇಂಧನ ಉಳಿತಾಯವಾಯಿತು ಮತ್ತು ಗಾಳಿಯು ಮಲಿನವಾಗುವುದು ಕಡಿಮೆಯಾಯಿತು. ಎಲ್ಲರಿಗೂ ತಾಜಾ ಶುದ್ಧ ಗಾಳಿ ಲಭ್ಯವಾಯಿತು. ಇಲ್ಲಿ ಚಟುವಟಿಕೆ ಏನು? ಮಕ್ಕಳು ಕಥೆಯನ್ನು ಓದಿದ ನಂತರ ಕೆಳಗಿನ ವಾಕ್ಯಗಳನ್ನು ಸರಿಯಾದ ಕ್ರಮದಲ್ಲಿ ಓದಿ ಕಥೆಯನ್ನು ಪೂರ್ಣಗೊಳಿಸಲು ಹೇಳುವುದು. ಇಲ್ಲಿ ವಾಕ್ಯಗಳನ್ನು ಕೊಟ್ಟಿದ್ದಾರೆ, ಅದನ್ನು ಮಕ್ಕಳು ಸರಿಯಾದ ಕ್ರಮದಲ್ಲಿ ಓದಿ ಕತೆ ಪೂರ್ಣ ಆಗೋ ಥರ ಹೇಳೋದು.
ಮೂರನೇ ಚಟುವಟಿಕೆ, ಶುದ್ಧವಾದ ಶಾಲಾ ಆವರಣ. ಶಾಲೆ ಮುಗಿದ ನಂತರ ಮಕ್ಕಳು ಆಟವಾಡುತ್ತಿದ್ದರು. ಕೆಲವರು ತಿಂಡಿ ತಿಂದ ಕಾಗದಗಳನ್ನು ನೆಲದ ಮೇಲೆ ಎಸೆದರು. ಇದನ್ನು ನೋಡಿದ ಪ್ರಿಯಾ ತನ್ನ ಸ್ನೇಹಿತರೊಂದಿಗೆ ಸೇರಿ ಆ ಕಸವನ್ನು ಕಸದ ಬುಟ್ಟಿಗೆ ಹಾಕಿದಳು. ನಮ್ಮ ಶಾಲೆ ನಮ್ಮ ಮನೆ ಇದ್ದಂತೆ, ಅದನ್ನು ಸ್ವಚ್ಛವಾಗಿಟ್ಟುಕೊಳ್ಳುವುದು ನಮ್ಮ ಜವಾಬ್ದಾರಿ ಎಂದು ಅವಳು ತನ್ನ ಎಲ್ಲ ಸ್ನೇಹಿತರಿಗೆ ಹೇಳಿದಳು. ವಿದ್ಯಾರ್ಥಿಗಳು ಕಥೆಯನ್ನು ಓದಿದ ನಂತರ ಶಿಕ್ಷಕರು ಒಳ್ಳೆಯ ಅಭ್ಯಾಸಗಳು ಮತ್ತು ಕೆಟ್ಟ ಅಭ್ಯಾಸಗಳನ್ನು ಕುರಿತು ಮಕ್ಕಳೊಂದಿಗೆ ಚರ್ಚಿಸಿ ಅವುಗಳನ್ನು ಕಪ್ಪು ಹಲಗೆಯ ಮೇಲೆ ಬರೆಯುವುದು, ಮಕ್ಕಳು ಅವುಗಳನ್ನು ಓದುವುದು. ಇಲ್ಲಿ ಒಳ್ಳೆಯ ಅಭ್ಯಾಸ ಮತ್ತು ಕೆಟ್ಟ ಅಭ್ಯಾಸಗಳನ್ನು ನಾವು ಚರ್ಚೆ ಮಾಡಿ ಈ ಒಂದು ಮೌಲ್ಯವನ್ನು ಮಕ್ಕಳಿಗೆ ತಿಳಿಸಿ ಅವುಗಳನ್ನು ಓದೋ ಥರ ಮಕ್ಕಳನ್ನು ಪ್ರಾಕ್ಟೀಸ್ ಕೊಡಬೇಕು. ಮುಂದಿನ ಚಟುವಟಿಕೆ ನೋಡೋದಿದ್ರೆ ಇಲ್ಲಿ ಮಕ್ಕಳು ಕಥೆಯನ್ನು ಸ್ಪಷ್ಟತೆ ಮತ್ತು ನಿರರ್ಗಳತೆಯೊಂದಿಗೆ ಓದುವುದು. ಬಿಸಿಲ ಬೇಗೆ. ಒಂದು ಚಿಕ್ಕ ಹಳ್ಳಿಯಲ್ಲಿ ರಂಗಣ್ಣ ಎಂಬ ರೈತ ತನ್ನ ಕುಟುಂಬದೊಂದಿಗೆ ವಾಸಿಸುತ್ತಿದ್ದ. ಮಳೆ ಇಲ್ಲದೆ ಬಿಸಿಲಿನ ಬೇಗೆಯಿಂದ ಅವನ ಭತ್ತದ ಬೆಳೆ ಒಣಗುತ್ತಿತ್ತು. ಆ ಹಳ್ಳಿಯ ಜನರು ಪ್ರತಿದಿನ ಒಟ್ಟಾಗಿ ಮಳೆಗಾಗಿ ದೇವರಲ್ಲಿ ಪ್ರಾರ್ಥಿಸುತ್ತಿದ್ದರು. ಒಂದು ದಿನ ಹಳ್ಳಿಯಲ್ಲಿ ತುಂತುರು ಮಳೆ ಬಂದಿತ್ತು. ರಂಗಣ್ಣನಿಗೆ ಸ್ವಲ್ಪ ಸಮಾಧಾನವಾಯಿತು. ಮರುದಿನ ಬೆಳಗ್ಗೆ ಕಪ್ಪು ಮೋಡಗಳು ಗುಡುಗಿನೊಂದಿಗೆ ಮಳೆ ಸುರಿಸಿದವು. ರೈತರೆಲ್ಲರೂ ಸಂತೋಷದಿಂದ ಮಳೆಯಲ್ಲಿ ಕುಣಿದರು. ಆ ಮಳೆಯಿಂದಾಗಿ ರಂಗಣ್ಣನ ಹೊಲಕ್ಕೆ ಮತ್ತು ಹಳ್ಳಿಗೆ ಜೀವ ಬಂದಂತಾಯಿತು. ಎರಡನೇದು ನೋಡಿ, ಮಕ್ಕಳು ಭಿತ್ತಿಪತ್ರವನ್ನು ಓದಿ ಗ್ರಹಿಸುವುದು. ಮಕ್ಕಳಿಗೆ ಈ ರೀತಿಯಾಗಿ ಬೇರೆ ಬೇರೆ ಭಿತ್ತಿಪತ್ರವನ್ನು ಓದಿ ಅದರ ಬಗ್ಗೆ ತಿಳ್ಕೊಳ್ಳೋ ಥರ ಮಾಡೋದು. ಮುಂದಿನ ಚಟುವಟಿಕೆ, ಸಣ್ಣ ಮಕ್ಕಳ ಗೌರವ. ಒಬ್ಬ ಅಜ್ಜಿ ರಸ್ತೆಯಲ್ಲಿ ನಡೆದುಕೊಂಡು ಹೋಗುತ್ತಿದ್ದರು. ಅವರು ಆಯತಪ್ಪಿ ಕೆಳಗೆ ಬಿದ್ದರು. ಪಕ್ಕದಲ್ಲಿ ಆಡುತ್ತಿದ್ದ ಚಿಕ್ಕ ಮಕ್ಕಳು ಇದನ್ನು ನೋಡಿದರು. ಅವರು ತಕ್ಷಣ ಓಡಿ ಬಂದು ಅಜ್ಜಿಗೆ ಸಹಾಯ ಮಾಡಿದರು. ಅಜ್ಜಿಯನ್ನು ಎಬ್ಬಿಸಿ ಕೂರಿಸಿದರು. ನಂತರ ಅಜ್ಜಿಗೆ ಕುಡಿಯಲು ನೀರು ಕೊಟ್ಟು ಮನೆಗೆ ಹೋಗಲು ನೆರವಾದರು. ಮಕ್ಕಳು ಹಿರಿಯರಿಗೆ ತೋರಿದ ಗೌರವ ನೋಡಿ ಅಲ್ಲಿದ್ದ ಜನರು ಅವರನ್ನು ಮೆಚ್ಚಿದರು. ಮಕ್ಕಳು ಕಥೆಯನ್ನು ಸ್ಪಷ್ಟತೆ ಮತ್ತು ನಿರರ್ಗಳತೆಯೊಂದಿಗೆ ಗ್ರಹಿಸಿಕೊಂಡು ಓದುವುದು. ನಂತರ ಶಿಕ್ಷಕರು ಈ ಕೆಳಗೆ ನೀಡಿರುವ ಬಿಟ್ಟ ಸ್ಥಳಗಳಿಗೆ ಸರಿಹೊಂದುವ ಸೂಕ್ತ ಪದಗಳನ್ನು ಮಕ್ಕಳಿಂದ ಹೇಳಿಸುವುದು. ಇಲ್ಲಿ ಬಿಟ್ಟ ಸ್ಥಳವನ್ನು ಕಥೆಯನ್ನು ಓದಿಕೊಂಡು ಮಕ್ಕಳಿಂದ ಹೇಳಿಸೋದು. ಅದೇ ರೀತಿಯಾಗಿ ಮಕ್ಕಳು ಸರಿಯಾದ ಪದವನ್ನು ಆರಿಸಿ ಹೇಳುವುದು. ಕಥೆಯನ್ನು ಓದಿ ಅರ್ಥ ಮಾಡಿಕೊಂಡು ಮಕ್ಕಳು ಈ ಒಂದು ಪ್ರಶ್ನೆಗಳಿಗೆ ಸರಿಯಾದ ಪದವನ್ನು ಆರಿಸಿ ಹೇಳೋದು. ಮುಂದಿನ ಒಂದು ಚಟುವಟಿಕೆ ನೋಡೋಣ. ಇರುವೆಗಳ ಒಗ್ಗಟ್ಟು. ಒಂದು ದಿನ ಇರುವೆಗೆ ತುಂಬ ಹಸಿವಾಗಿತ್ತು. ಅದು ಆಹಾರ ಹುಡುಕುತ್ತಾ ಅಡುಗೆ ಮನೆಗೆ ಹೋಯಿತು. ಅಲ್ಲಿ ದೊಡ್ಡ ಸಕ್ಕರೆ ತುಂಡು ಕಂಡಿತು. ಸಕ್ಕರೆ ತುಂಡು ಇರುವೆಯ ಗಾತ್ರಕ್ಕಿಂತ ತುಂಬ ದೊಡ್ಡದಾಗಿತ್ತು. ಅದನ್ನು ಒಬ್ಬಂಟಿಯಾಗಿ ತೆಗೆದುಕೊಂಡು ಹೋಗಲು ಅದಕ್ಕೆ ಆಗಲಿಲ್ಲ. ಆಗ ಇರುವೆ ಬುದ್ಧಿವಂತಿಕೆ ಉಪಯೋಗಿಸಿತು. ಅದು ತಕ್ಷಣವೇ ತನ್ನ ಗೂಡಿಗೆ ಹೋಗಿ ತನ್ನ ಸ್ನೇಹಿತರನ್ನು ಕರೆದುಕೊಂಡು ಬಂದಿತು. ಎಲ್ಲ ಇರುವೆಗಳು ಸೇರಿ ಸಕ್ಕರೆ ತುಂಡನ್ನು ಒಟ್ಟಾಗಿ ಎಳೆದುಕೊಂಡು ತಮ್ಮ ಗೂಡಿಗೆ ಹೋದವು. ಚಟುವಟಿಕೆ: ಮಕ್ಕಳು ಕಥೆಯನ್ನು ಓದಿ ಅರ್ಥ ಮಾಡಿಕೊಂಡ ನಂತರ ಶಿಕ್ಷಕರು ಈ ಕೆಳಗಿನ ಪ್ರಶ್ನೆಗಳನ್ನು ಕೇಳುವುದು. ಇರುವೆ ಆಹಾರ ಹುಡುಕಲು ಎಲ್ಲಿಗೆ ಹೋಯಿತು? ಇರುವೆಗೆ ಅಡುಗೆ ಮನೆಯಲ್ಲಿ ಏನು ಸಿಕ್ಕಿತು? ಇರುವೆ ಏಕೆ ಸಕ್ಕರೆ ತುಂಡನ್ನು ಒಬ್ಬಂಟಿಯಾಗಿ ತೆಗೆದುಕೊಂಡು ಹೋಗಲು ಆಗಲಿಲ್ಲ? ಇರುವೆ ಉಪಯೋಗಿಸಿದ ಬುದ್ಧಿವಂತಿಕೆ ಏನು? ಇರುವೆಗಳು ಸಕ್ಕರೆ ತುಂಡನ್ನು ಹೇಗೆ ತಮ್ಮ ಗೂಡಿಗೆ ತೆಗೆದುಕೊಂಡು ಹೋದವು?
ಈ ರೀತಿಯಾಗಿ ನಾವು ಪ್ರತಿಯೊಂದು ಕಲಿಕಾ ಫಲಕ್ಕೂ ಅಭ್ಯಾಸ ಚಟುವಟಿಕೆಗಳ ಮೂಲಕ ಹೋದಾಗ ಇದು ಕಲಿಕಾ ಫಲವನ್ನು ಸಾಧಿಸೋದು ಅಥವಾ ಅದನ್ನು ಹೇಳ್ಕೊಡೋದು ಈಸಿ ಆಗುತ್ತೆ. ಅದೇ ರೀತಿಯಾಗಿ ಮಕ್ಕಳು ಕೂಡ ಇಷ್ಟಪಟ್ಟು ಆ ಒಂದು ಕಲಿಕಾ ಫಲವನ್ನು ಸರಳವಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಅಥವಾ ಸರಳವಾಗಿ ಆ ಕಲಿಕಾ ಫಲ ಸಾಧಿಸಲಿಕ್ಕೆ ಸಹಾಯ ಆಗುತ್ತೆ. ಇವತ್ತಿನ ಒಂದು ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಮುಂದಿನ ಕಲಿಕಾ ಫಲಗಳ ಅಭ್ಯಾಸ ಚಟುವಟಿಕೆಗಳೊಂದಿಗೆ ನನ್ನ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.